ಡಿಬಾಸ್ ಜೊತೆ ಮಾಡ್ತಾ ಇರೋದು, ಅದಕ್ಕೆ ಖುಷಿಗಿಂತ ಏನು ಗೊತ್ತಾ, ಎಕ್ಸೈಟ್ಮೆಂಟ್ ಇರುತ್ತೆ. ಕರ್ನಾಟಕದಲ್ಲಿ ಹೈಯೆಸ್ಟು ಫಾಲೋವರ್ಸ್ ಇರೋಂಥ ಸೂಪರ್ ಸ್ಟಾರ್ ಆಗಿರೋದ್ರಿಂದ ನನಗೆ ಈ ಒಂದು ಇಳಿ ವಯಸ್ಸಿನಲ್ಲಿ ನನಗೆ ಸಿಕ್ಕಿರೋ ಅವಕಾಶ ಅಂತ ಹೇಳಿದ್ರೆ ನನ್ನಷ್ಟು ಅದೃಷ್ಟವಂತ ಈ ಏಜಲ್ಲಿ ಕರ್ನಾಟಕದಲ್ಲಿ ಯಾರೂ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವ್ರ ಎದುರುಗಡೆ ನಾನು ಹೋಗಿ ಫೇಸ್ ಮಾಡ್ತೀನಿ, ಇವ್ರ ಹತ್ರ ಸ್ಕ್ರೀನ್ ಶೇರ್ ಮಾಡ್ತೀನಿ. ನನಗೆ ಯಾವ ರೀತಿ ಅಂದರೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಸ್ಪೇಸ್ ಶೇರ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಕಾಲು ಗಂಟೆ ಬಂತು ಅಂತ ಹೇಳಿದ್ರೆ ನಾನು ಕನ್ನಡದಲ್ಲಿ ಒಂದು ಖ್ಯಾತ ಖಳನಾಯಕ ಅನ್ನೋ ಒಂದು ಟೈಟಲ್ ಅಂತೂ ಖಂಡಿತ ತಗೊಳ್ತೀನಿ. ಸರ್, ಕಾಟೇರ ಬಗ್ಗೆ ನಂಬರ್ 1 ಡಿಬಾಸ್ ಜೊತೆ ಮಾಡ್ತಾ ಇರೋದು, ಅದಕ್ಕೆ ಖುಷಿಗಿಂತ ಏನು ಗೊತ್ತಾ, ಎಕ್ಸೈಟ್ಮೆಂಟ್ ಇರುತ್ತೆ, ಕನಸಿರುತ್ತೆ. Then ಕರ್ನಾಟಕದಲ್ಲಿ ಹೈಯೆಸ್ಟು ಫಾಲೋವರ್ಸ್ ಇರೋಂಥ ಸೂಪರ್ ಸ್ಟಾರ್ ಆಗಿರೋದ್ರಿಂದ ನನಗೆ ಈ ಒಂದು ಇಳಿ ವಯಸ್ಸಿನಲ್ಲಿ ನನಗೆ ಸಿಕ್ಕಿರೋ ಅವಕಾಶ ಅಂತ ಹೇಳಿದ್ರೆ ನನ್ನಷ್ಟು ಅದೃಷ್ಟವಂತ ಈ ಏಜಲ್ಲಿ ಕರ್ನಾಟಕದಲ್ಲಿ ಯಾರೂ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತ ದೊಡ್ಡದಾಗಿ ಹೇಳಲಿಕ್ಕೆ ಹೋದರೆ ಅದು ತುಂಬ ದೊಡ್ಡ ವಿಷಯ ಆಗುತ್ತೆ ಸರ್. ಸರ್, ಈ ಸಿನಿಮಾ ನೋಡೋದಕ್ಕೆ ಎಕ್ಸೈಟು ಇವ್ರ ಹತ್ರ ನಾನು ಮೊದಲು ಒಂದು ಸರಿ ಮಾಡಿರೋದ್ರಿಂದ ಆ ಎಕ್ಸೈಟ್ಮೆಂಟ್ಗಿಂತ ಆವಾಗ ನಾನು ಅವಕಾಶಕ್ಕೆ ಕಾಯ್ತಾ ಇದ್ದೆ. ತರುಣ್ ಸುಧೀರ್ ಅವರು ಕೊಟ್ಟು ಅವಕಾಶ, ಅವ್ರ ಹೆಸರು ಹೇಳಿದ ತಕ್ಷಣವೇ ನಾನು ನಿಜವಾಗ್ಲೂ ಒಂದು ವಾರ ಬಂದು ಎಕ್ಸೈಟ್ ಅಂತ ಹೇಳಿದ್ರೆ ಡೇ ಆ್ಯಂಡ್ ನೈಟ್ ಆಫೀಸ್ ಕೂಡ ಡಿಸ್ಟರ್ಬ್ ಆಗ್ತಾಯಿತ್ತು. ಇವ್ರ ಎದುರುಗಡೆ ನಾನು ಹೋಗಿ ಫೇಸ್ ಮಾಡ್ತೀನ, ಇವ್ರ ಹತ್ರ ಸ್ಕ್ರೀನ್ ಶೇರ್ ಮಾಡ್ತೀನ ಅಂತ. ಈಗ ಇನ್ನು ಫ್ಯೂಚರಲ್ಲಿ ನನಗೆ ಯಾವ ರೀತಿ ಇದೆ ಅಂದರೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಸ್ಪೇಸ್ ಶೇರ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಸೆಕೆಂಡ್ಸ್ ಬರ್ತಾ ಇರ್ಬೋದು ಅಥವಾ ಮಿನಿಟ್ಸ್ ಬರ್ತಾ ಇರ್ಬೋದು. ನೆಕ್ಸ್ಟು ಒಂದು ಕಾಲು ಗಂಟೆ ಬಂತು ಅಂತ ಹೇಳಿದ್ರೆ ನಾನು ಕನ್ನಡದಲ್ಲಿ ಒಂದು ಖ್ಯಾತ ಖಳನಾಯಕ ಅನ್ನೋ ಒಂದು ಟೈಟಲ್ ಅಂತೂ ಖಂಡಿತ ತಗೊಳ್ತೀನಿ. ಅದಕ್ಕೆ ಇದಕ್ಕೆಲ್ಲ ಡಿಬಾಸ್ ಅವರೇ ಕಾರಣ. ಯಾಕೆಂದರೆ ಅವ್ರ ಬಗ್ಗೆ ನನ್ನ ನಡ್ಸ್ಕೊಂಡಿರೋ ರೀತಿ, ನನಗೆ ಕೊಟ್ಟಿರೋಂಥ ಒಂದು ಪ್ರಾಮಿಸ್ಸು, ಅವ್ರ ಕೈ ಮೇಲೆ ಕೈ ಯಾರಿಗೂ ಇಡಲ್ಲ. ನನಗೆ ಯಾರೂ ಗಾಡ್ ಫಾದರ್ ಇಲ್ಲ ಅಂತ ನನ್ನ ಮೊದಲನೇ ಚಿತ್ರದಲ್ಲಿ ಹೇಳಿದಾಗ ನಾನಿದ್ದೀನಲ್ಲ ಅಂತ ಹೇಳಿದ ಏಕೈಕ ವ್ಯಕ್ತಿ ಇಂಡಸ್ಟ್ರಿನಲ್ಲಿ ಅವರು ಡಿಬಾಸ್ ಅವರು ಸರ್. ಡಿ ಬಾಸ್ನವರು ಒಂದು ದಿವಸ ಮುಂಚಿತವಾಗಿ ನಂದು ಲಾಸ್ಟ್ ದಿವಸ ಶೂಟ್ ಇದ್ದಾಗ ನನಗೆ ಇನ್ನು ನಾಳೆಯಿಂದ ಇವರು ಸಿಗಲ್ವಲ್ಲ, ಅಲ್ಲ ಅಥವಾ ನಾಡಿದಿಂದ ಇವರು ಸಿಗಲ್ವಲ್ಲ, ಏನು ಮಾತಾಡಲಿಕ್ಕೆ ಏನೂ ಇಲ್ಲ. ಯಾಕೆಂದರೆ 8-10 ದಿವಸ ಶೂಟಿಂಗ್ ಆಗೋಗಿದೆ, ಚೆನ್ನೈ ಶೂಟಿಂಗ್ ಆಗೋಗಿದೆ, ದೇವರಾಜ್ ಸರ್ದು ಫಾರ್ಮ್ ಹೌಸಲ್ಲಿ ಶೂಟಿಂಗ್ ಆಗೋಗಿದೆ, ಕಂಠೀರವ ಸ್ಟುಡಿಯೋದಲ್ಲಿ ಶೂಟ್ ಆಗೋಗಿದೆ, ವಿನೋದ್ ಪ್ರಭಾಕರ್ ಸರ್ದು ಪರಿಚಯ ಆಯಿತು, ದೇವರಾಜ್ ಸರ್ದು ಪರಿಚಯ ಆಯಿತು, ರವಿಶಂಕರ್ ಸರ್ ಪರಿಚಯ ಆಯಿತು, ಜಗಪತಿ ಬಾಬು ಅವ್ರದ್ದು ಪರಿಚಯ ಆಯಿತು. ಎಲ್ಲ ದೊಡ್ಡ ದೊಡ್ಡ ಹುಲಿಗಳದ್ದು ಪರಿಚಯ ಆದ ನಂತರ ಈ ಆನೆ ಹತ್ರ ಏನು ಕೇಳಲಿ, ಈ ಆನೆ ಹತ್ರ ಏನು ಕೇಳ್ಬೋದು? ಕೇಳೋಕ್ಕೆ ಒಂದೇ ದಾರಿ, thanks ಅಂತ ಒಂದು ಹೇಳ್ಬೋದು, ಇಲ್ಲ ವರ ಕೇಳ್ಬೋದು. ನಾನು ಒಬ್ಬ ಚಾಮುಂಡೇಶ್ವರಿ ದೇವರ ಭಕ್ತ ಆಗಿರೋದ್ರಿಂದ, ಅವರು ಒಬ್ಬರು ಚಾಮುಂಡೇಶ್ವರಿ ಭಕ್ತ ಆಗಿರೋದ್ರಿಂದ ಆ ಚಾಮುಂಡಿ ತಾಯಿ ಎದುರುಗಡೆ ಬರಲ್ಲ ಸರ್, ಬಟ್ ಈ ರೂಪದಲ್ಲಿ ಬಂದಿರ್ಬೋದು ಅಂತ ನಾನು ಅವ್ರ ಹತ್ರ ಬಾಯಿ ಬಿಟ್ಟು ಈ ವಯಸ್ಸಲ್ಲಿ ಒಂದು ಮಾತು ಕೇಳಿದೆ. ನನಗೆ ಗಾಡ್ ಫಾದರ್ ಎಲ್ಲ ನೀವು ಹೆಲ್ಪ್ ಮಾಡಲಿಕ್ಕಾಗುತ್ತಾ ಸರ್ ನನಗೆ ಅಂತ. ಆವಾಗ ನಾನು ಶೇಕ್ ಹ್ಯಾಂಡ್ ಮಾಡ್ಬೇಕಾದ್ರೆ ನಾನಿದ್ದೀನಲ್ಲ ಅಂತ ತರುಣ್ ಸರ್ ಅವರು ಅಷ್ಟೇ ದೇವ್ರ ದಯದಿಂದ ಇದು ಎರಡನೇ ಅವಕಾಶ ಕೊಟ್ಟರು. ಬಟ್ ಈಗ ನನಗೆ ತುಂಬ ಕಾನ್ಫಿಡೆನ್ಸ್, ಏಕೆಂದರೆ ನನಗೆ ಪರ್ಫಾರ್ಮೆನ್ಸು ಅವತ್ತಿನ ದಿವಸ ಇರಲಿಲ್ಲ. ಇವತ್ತು ಇಂಡಸ್ಟ್ರಿನಲ್ಲಿ ಕರೆಯೋದು ಏನು ಗೊತ್ತಾ, ಮೊದಲು Kattappa ಅಂತ ಕರೀತಾಯಿದ್ರು. ಇತ್ತೀಚೆಗೆ ಪ್ರಿಂಟ್ ಮೀಡಿಯಾ ಎಲ್ಲ ಒಂದು ಈ ತಿಂಗಳಲ್ಲಿ ತೆಗೆದಿರೋದೆಲ್ಲ ಡೈನೋಸರ್ ಅಂತ ಒಂದು ಹೊಸ ಹೆಸರಿಟ್ಟಿದ್ದಾರೆ. ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿ ಡೈನೋಸರ್, ಅದು ತುಂಬ ಸಾವಿರಾರು ವರ್ಷದ ಪಳೆಯುಳಿಕೆ. ಈಗ ವಿಲನಾಗಿ ಬರೋರೆಲ್ಲ ಲೇಟೆಸ್ಟ್ ಟ್ರೆಂಡ್ ಇರೋರು, ಬಟ್ ಆ ಹಳೆ ಡೈನೋಸರ್ನ ಇದುವರೆಗೂ ಅವ್ರು ನೋಡಿಲ್ಲ. ಆ ತೋರಿಸೋ ರೀತಿ ತೋರಿಸ್ತು ಅಂತೇಳಿದ್ರೆ, ಮೊನ್ನೆ ಸಲಾರ್ ಫಿಲಮ್ಗೆ ಹೋದಾಗಲೂ ಅಂದ್ಕೊಂಡೆ, ಪ್ರಶಾಂತ್ ನೀಲೂರನ್ನ ತುಂಬ ನೆನೆಸ್ಕೊಂಡೆ ನಾನು. ಅಷ್ಟು ವಿಲನ್ಸನ್ನು ನಾನು ಅಬ್ಸರ್ವ್ ಮಾಡ್ತಾಯಿದ್ದೆ ಫಿಲಮ್ನಲ್ಲಿ. ಮಾಡಬೇಕಾದ್ರೆ ಯಾರ್ದು ಆ ಡೈನೋಸರ್ದು ಇದಿದೆ ಅಂದರೆ ಆ ರೂಪ ಇದೆ, ವ್ಯಕ್ತಿತ್ವ ಇದೆ, ಆನೆಗಳು ನೋಡಿದೆ, ಹುಲಿ ನೋಡಿದೆ, ಅಂದರೆ ಆ ಪ್ರಾಣಿಗಳಿಗೆ ನಾವು ಹೋಲಿಸ್ತೀನಿ. ಬಟ್ ನನಗೂ ಒಂದು ಭರವಸೆ ಸಿಕ್ಕಿದ್ದೆ ನನಗೆ ಇವ್ರ ಜೊತೆ ಮಾಡ್ತಾ ಇರ್ಬೇಕಾದ್ರೆ ಸರ್. ಮತ್ತು ಇನ್ನೊಂದು, ಮೊನ್ನೆ ಮಂಡ್ಯ ಫಂಕ್ಷನ್ಗೆ ಹೋದಾಗಲೂ ಅಷ್ಟೇ, ನಾನು ಹೋಗಬೇಕಾದ್ರೆ ಒಬ್ಬ ಅಪರಿಚಿತನಾಗಿ ಹೋಗಿದ್ದೆ ಅಲ್ಲಿ. ಅಪರಿಚಿತನಾಗಿ ಹೋದಾಗ ನನಗೆ ಸೆಲೆಬ್ರಿಟಿ ಸೀಟ್ನಲ್ಲಿ ಲಾಸ್ಟ್ ಕುಳಿತುಕೊಳ್ಬೇಕಾದ್ರೆ ಒಬ್ಬರು ಯಾರು ಏನೂ ಮಾತು ಕೇಳಲ್ಲ, because of ಆಕಾರ. ಯಾಕೆಂದರೆ ಒಂದು ಹುಲಿನ ಕೇಳ್ಬೋದು, ನೀನು ಯಾರು, ಎಲ್ಲಿಂದ ಬಂದಿದ್ದೀಯಾ, ಚಿರತನಿಗೆ. ಬಟ್ ಈ ಡೈನೋಸರ್ ಯಾರು ನಡ್ಕೊಂಬರ್ತಾ ಇರೋದು ಅಂತೇಳಿ ಯಾರೂ ಕೇಳಲಿಲ್ಲ. ನಾನು ಸೆಲೆಬ್ರಿಟಿ ಸೀಟ್ನಲ್ಲಿ ಹೋಗಿ ಕೂತಿದ್ದೆ. ಡೀಪಾಲ್ ಪಕ್ಕದಲ್ಲೇ ಇದ್ದರು. ಆಲ್ಮೋಸ್ಟ್ ಅಲ್ಲಿ ಮಾಲಾಶ್ರೀ ಮೇಡಮಿಂದ ಹಿಡಿದು, ಅವ್ರ ಮಗಳಿಂದ ಹಿಡಿದು, that is heroine ಆರಾಧನವರಿಂದ ಹಿಡಿದು. ಸೊ it's feeling proud. ಕನಸು ಕಾಣ್ತಾ ಕೂತಿದ್ದೆ 2 ಗಂಟೆಯಲ್ಲಿ. ಸರ್, Kattappa ಅಂತ ಹೇಳಿದ್ರೆ ನಾನು ನನ್ನ ಉದ್ಯೋಗ ಬಂದು ಒಬ್ಬ ಮಾರ್ಕೆಟಿಂಗ್ ಪರ್ಸನ್, ಅಂದರೆ ನಾನೊಬ್ಬ ಮಾರಾಟ ಪ್ರತಿನಿಧಿ ಅಂತ ಹೇಳಬೇಕು. ನನ್ನ ಕೆರಿಯರ್ ಸೇಲ್ಸ್ಮ್ಯಾನಿಂದ ಹಿಡಿದು ನಾನು ರಿಟೈರ್ಡ್ ಆಗಬೇಕಾದ್ರೆ ಕಂಪನಿನ ನಾನು ಬಿಡಬೇಕಾದ್ರೆ ಜನರಲ್ ಮ್ಯಾನೇಜರಾಗಿ ಹೊರಗಡೆ ಬಂದಿರೋನು ನಾನು. ಸೊ ಜನರಲ್ ಮ್ಯಾನೇಜರಾಗಿ ಕಂಪನಿನಲ್ಲಿ ನಾವು ಹೇಳ್ತೀವಿ CTC ಅಂತ ಹೇಳ್ತೀವಿ, that is cost to the company. ಒಬ್ಬ ವ್ಯಕ್ತಿಗೆ ಎಷ್ಟು ಖರ್ಚು ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ it is 30 lakhs per annum, ಅಂದರೆ 30 ಲಕ್ಷ ಒಂದು ವರ್ಷಕ್ಕೆ ಅಂತ ಹೇಳಿದ್ರೆ 2.5 lakhs is my salary actually. ಇಷ್ಟು ಸಂಬಳ ಬಿಟ್ಟು ಈ ಪ್ಯಾಷನ್ಗೆ ಬರಬೇಕಾದ್ರೆ ಕಾರಣ ಏನಿತ್ತು ಅಂತೇಳಿದ್ರೆ, ನಾನು ಅಂಗಡಿಗಳಿಗೆ ಎಲ್ಲ ಸೇಲ್ಸ್ಮ್ಯಾನ್ ಹೋದಾಗ, ಒಂದು ಮಾರ್ಕೆಟಿಂಗ್ ಅಂತ ಹೋದಾಗ ಅವ್ರ ಹತ್ರ ಕ್ಲೈಂಟ್ ಸೇಲ್ಸ್ಮ್ಯಾನು ಒಂದು ದಿವಸಕ್ಕೆ 10 ಜನ ಬರ್ಬೋದು, 15 ಜನ ಬರ್ಬೋದು. ನಮ್ಮ ನಮ್ಮ ಐಡೆಂಟಿಟಿನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಒಬ್ಬ ಸೇಲ್ಸ್ಮ್ಯಾನ್ಗೆ ಬೇಕಾಗಿರೋದು ನನ್ನ ಹೇಗೆ ಹುಲಿ ತನ್ನ ಹುಲಿ ಹೆಜ್ಜೆನ ಬಿಟ್ಟು ಹೋಗುತ್ತೋ ಹಾಗೆ ಸೇಲ್ಸ್ಮನ್ ಕೂಡ ಒಂದು ಕ್ಲೈಂಟ್ ಹತ್ರ ಹೋದಾಗ ಅವನು ಹೆಜ್ಜೆ ಗುರುತು ಮೂಡಿಸಿ ಬರಬೇಕು. ಹೆಜ್ಜೆ ಗುರುತು ಅಂದರೆ ಯಾವ ರೀತಿ ಮೂಡಿಸ್ತೀರ ನೀವು ಅಲ್ಲಿ? ನಮ್ಮ ಐಡೆಂಟಿಟಿ ಅಂದರೆ ದೇವರು ಕೊಟ್ಟಿರೋ ಒಂದು ಗಿಫ್ಟು ಅಂತ ಹೇಳಿದ್ರೆ 6 ಅಡಿ 4 ಇಂಚಿನ ಮನುಷ್ಯ ನಾನು, ಮತ್ತು ದೇವರು ಆ ಫಿಸಿಕ್ ಕೊಟ್ಟಿದ್ದಾನೆ. ಮತ್ತು ಅಫ್ಕೋರ್ಸ್ ನಾನೊಬ್ಬ ಗ್ರ್ಯಾಜುಯೇಟ್ 80ಸಲ್ಲೇ ಆಗಿರೋದ್ರಿಂದ ಆ ವಾಕ್ಚಾತುರ್ಯ ನನಗೆ ಮಾರ್ಕೆಟಿಂಗಲ್ಲೇ ಬಂದಿದೆ, ಅಂದರೆ ಮಾತುಕತೆ ಬಗ್ಗೆ ಆಗಲಿ, ಮತ್ತು 8 ಭಾಷೆ ಬೇರೆ ಗೊತ್ತಿದೆ. ಸೊ ಈ ಬಾಹುಬಲಿ ಅನ್ನೋ ಒಂದು ಫಿಲಮ್ ರಿಲೀಸ್ ಆದಾಗ ಸತ್ಯರಾಜ್ ಸರ್, that is ಚೆನ್ನೈಯವರು, ಅವರು ಆ ಕ್ಯಾರೆಕ್ಟರ್ Kattappa ಅಂತ ಮಾಡಿರೋದ್ರಿಂದ, and is also height of 6'3", 6 ಅಡಿ 3 ಇಂಚೋರವರು. ಸೊ ಹೆಚ್ಚು ಕಮ್ಮಿ ನಾನೇನು ಮಾಡ್ತಿದ್ದೆ, I was getting bald horn. ನಿಜವಾಗ್ಲೂ ಹೇಳಬೇಕು ಅಂದರೆ ಬಾಲ್ಡ್ ಆಗಬೇಕಾದ್ರೆ ಸ್ವಲ್ಪ ಕೂದಲು ಆ ಕಡೆ ಇರೋದು, ಈ ಕಡೆ ಇರೋದು, ಗಡ್ಡ ಇರೋದು, ಒಂಥರ ಆಡಾಗಿ ಕಾಣಿಸೋದು. ಸೊ ಅದಕ್ಕಿಂತ ಮೊದಲು ಏನು ಮಾಡಿದೆ, ಹೆಡ್ ಶೇವ್ ಮಾಡಿದೆ.
ಹೆಡ್ ಶೇವ್ ಮಾಡಿ ಗಡ್ಡ ಬಿಟ್ಟೆ. ಗಡ್ಡ ಬಿಟ್ಟಾಗ ಏನಾಗೋದು ನನಗೆ ಗೊತ್ತಿರಲಿಲ್ಲ. ಮನೆಯಲ್ಲೂ ಸ್ವಲ್ಪ ಅಬ್ಜೆಕ್ಷನ್ಸ್ ಇತ್ತು, ಇದೇನು. ಮತ್ತು ಕೆಲವೊಬ್ಬರು ಸಲಾಮ್ ವಾಲೇಕುಮ್ ಅಂತಲೂ ಹೇಳಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ನಾನು ಏನು ಇದು ಮಾಡಲಿಕ್ಕೆ, ನನಗೆ ಬೇಕಾಗಿರೋದು ಐಡೆಂಟಿಟಿ ಅಷ್ಟೇ. ಯಾಕಂದರೆ ಸೇಲ್ಸ್ಮ್ಯಾನ್ ಬಂದು ಹೋದ್ಮೇಲೆ ನೀನು ಯಾರು, ಯಾವ ಮೋಹನ್ನು, ಯಾವ ಊರಿನವರು, ಬೆಂಗಳೂರಿನವರು, ಯಾಕಂದರೆ ನಾನು 5 ಸ್ಟೇಟ್ಸ್ ಕವರ್ ಮಾಡ್ತಾಯಿದ್ದೆ ಆವಾಗ. ಸೊ ಆ ಬಾಹುಬಲಿ ರಿಲೀಸ್ ಆಗಲಿಕ್ಕೂ ನನ್ನ ಎಂಟ್ರಿ ಮಾರ್ಕೆಟ್ನಲ್ಲಿ ಆಗ್ತಾ ಇರೋದಕ್ಕೂ ಒಂದು ಕಾಕತಾಳೀಯವಾಗಿ ಮ್ಯಾಚ್ ಆಯಿತು. ಜನರು ತಾನಾಗಿ Kattappa, ಅದು ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಬೇಕಾದ್ರೂ ಅಷ್ಟೇ, ಮೋಹನ್ ಅಂದರೆ ಇದಾಗೋದು, Kattappa ಅಂತ ಹೇಳಿದ ತಕ್ಷಣ the entry was easy. ಒಂದು ರಿಯಲ್ ಲುಕ್ ನೋಡಬೇಕು ಅಂತ ಹೇಳಿದ್ರೆ, for example if I remove the cap, the people say I look like Kattappa actually. So I look like Kattappa. So ಆ ಒಂದು ದೃಷ್ಟಿಯಿಂದ ಏನು ಮಾಡಿದೆ, ನನಗೊಂದು ಐಡೆಂಟಿಫಿಕೇಷನ್ ಬೇಕಾಗಿತ್ತು ಆ ರೀತಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಅಮಿತಾಬ್ ಬಚ್ಚನ್ ಅವ್ರದ್ದೇ ಒಂದು ಐಡೆಂಟಿಫಿಕೇಷನ್ಸ್ ಇರುತ್ತೆ, ಸಂಜಯ್ ದತ್ತದೇ ಒಂದು ಲಾಂಗ್ ಹೇರ್ಸ್ ಇರುತ್ತೆ, ಅಥವಾ ಯಶ್ ಸರ್ದೇ ಒಂದು ಲುಕ್ ಇದೆ ಇದರಲ್ಲಿ, ಸುದೀಪ್ ಸರ್ದೇ ಒಂದು ಐಡೆಂಟಿಟಿ ಇರುತ್ತೆ. ಸೊ ಆ್ಯಸ್ ಎ ಮಾರ್ಕೆಟಿಂಗ್ ಪರ್ಸನಾಗಿ ನಂದು, ಯಾಕೆಂದರೆ ನಾವು ಸೆಲೆಬ್ರಿಟೀಸ್ ಅಲ್ಲ, ಆದರೆ ನನ್ನ ಫೀಲ್ಡಲ್ಲಿ ನಾನು ಸೆಲೆಬ್ರಿಟಿನೇ ಸರ್. ಯಾಕಂದರೆ ಸೌತ್ ಇಂಡಿಯಾದಲ್ಲಿ ನನ್ನದೇ ಆದಂಥ ಒಂದು ಡೀಲರ್ಸ್ ನೆಟ್ವರ್ಕು, ಮೋಹನ್ ಯಾವ ಪ್ರಾಡಕ್ಟ್ ತಗೊಂಡು ಹೋದರೂ ಕೂಡ ನಿಮಗಾಗಿ ನಾನು ಇದನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳೋ ಒಂದು ಮಾರ್ಕೆಟ್ ನನ್ನ ಹತ್ರ ಇತ್ತು. ಸೊ ಅನಂತರ ಬಂದು ಈ ಫಿಲಮ್ ಇಂಡಸ್ಟ್ರಿಗೆ ಆಕಸ್ಮಿಕ ಎಂಟ್ರಿ, ಪಾನಿಪುರಿ ಕಿಟ್ಟಿ ಸರ್ ಜಿಮ್ಮಿಂದ ತರುಣ್ ಸರ್ದು ಎಂಟ್ರಿ ಕೊಡಬೇಕಾದ್ರೆ ಎಲ್ಲ ಕೋ ಇನ್ಸೈಡ್ ಆಯಿತು. ಯಾಕಂದರೆ ತರುಣ್ ಸರ್ ನಾನು ಫಸ್ಟು ನೋಡಬೇಕಾದ್ರೆ ಜಿಮ್ಮಲ್ಲಿ ವರ್ಕೌಟ್ ಮಾಡಬೇಕಾದ್ರೆ ಇದೇ ಶೇಪಲ್ಲಿದ್ದೆ, ಫುಲ್ ಸುಸ್ತಾಗಿದ್ದೆ, ಬೆವರಿತ್ತು, ವರ್ಕೌಟ್ ಮಾಡ್ತಾಯಿದ್ದೆ. ಅವ್ರ ಎಂಟ್ರಿ ಸುಧಾಕರ್ ಸರ್ ಅಂತ ಕ್ಯಾಮ್ರಾಮ್ಯಾನ್ ಇದ್ದಾರೆ, ಅವ್ರು ನೋಡಿದಾಗ ಒಂದು ಕಾಲು ಗಂಟೆ ನಿಂತ್ಕೊಂಡು ನಾನು ಅಬ್ಸರ್ವ್ ಮಾಡ್ತಾರೆ. ನಾನು ಇವ್ರು ಏನು ಈ ರಶಲ್ಲಿ ನನ್ನ ನೋಡ್ತಾ ಇದ್ದಾರೆ. ಬಟ್ ತರುಣ್ ಅವ್ರ ಬಗ್ಗೆ ಗೊತ್ತಿತ್ತು ಸರ್ ಡೈರೆಕ್ಟರ್ ಅಂತ. ಬಟ್ ಇವರು ವ್ಯಂಗ್ಯಕ್ಕೋಸ್ಕರ ನೋಡ್ತಾ ಇದ್ದರು ಅಥವಾ ಏನಾದ್ರು ಈ ವಯಸ್ಸಲ್ಲಿ ಇದಕ್ಕೆ ಇವರಿಗೆಲ್ಲ ಬೇಕಾ ಇದು ಅನ್ನೋ ರೀತಿಯಲ್ಲಿ. ಬಟ್ ನಾನು ಯಾರಿಗೂ ಕೇಳಿಲ್ಲ. ಪಾನಿಪುರಿ ಕಿಟ್ಟಿ ಸರ್ ಅಷ್ಟೇ ತುಂಬ ರೆಸ್ಪೆಕ್ಟ್ ಕೊಡ್ತಿದ್ರು. ಅವ್ರ ಕಸಿನ್ನು ಮಾರುತಿ ಗೌಡ ಅಂತ ಇದ್ದಾರೆ. And there are so many people in Muscle Planet ಅಂತ ಜಿಮ್ ಹೆಸರು, ಇಲ್ಲಿ Bangalore ಬಸವೇಶ್ವರ ನಗರ ಶಂಕರ್ ಮಠಲ್ಲಿದೆ. So lot of celebrity including Nenapirali Prem sir ಬಂದು ಒಂದ್ಸರಿ ಹಗ್ ಮಾಡಿದ್ರು, ಸರ್ ನಿಮ್ಮ ವಯಸ್ಸಿಗೆ ನಾವು ಏನಾಗಿರ್ತೀವೋ ಗೊತ್ತಿಲ್ಲ, ಬಟ್ ತುಂಬ ಇಷ್ಟ ಆಗುತ್ತೆ ಅಂತ. ನನಗೆ ಅವರೇ ಒಂದು ಇನ್ಸ್ಪೈರ್ ಆದರು. ಅಜಯ್ ರಾವ್ ಅವರು ಬರ್ತಿದ್ದರು, ಶ್ರುತಿ ಮೇಡಮ್ ಬರ್ತಿದ್ದರು, ಆ್ಯಂಡ್ ವಿನಯ್ ಬಿದ್ದಪ್ಪ ಕಾಂತಾರ ಒನ್ನಲ್ಲಿ ಮಾಡಿದ್ದಾರಲ್ಲ ಅವರು, he became A friend ಆ ಜಿಮ್ಮಿಂದ. ಸೊ ಇಷ್ಟು ಜನ ನಾನು ಆಕರ್ಷಣೆ ಆಗ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಕಾದ್ರೆ ಮೈಂಡು ಸ್ವಲ್ಪ ಚೇಂಜ್ ಆಯಿತು. ಮತ್ತು I started maintaining the same style. ತುಂಬ ವರ್ಷದಿಂದ ಇದನ್ನೇ ಮೇಂಟೈನ್ ಮಾಡ್ತೀನಿ ಇದ್ದೀನಿ. ಸೊ ಕಾಟೇರ ಆದ ತಕ್ಷಣ ಅದು ಸಣ್ಣ ಕ್ಯಾರೆಕ್ಟರ್ ಇರ್ಬೋದು, ಬಟ್ಟು ನಾನು ಒಂದು ಪ್ಯಾಷನ್ಗೋಸ್ಕರ ಒಂದು ಸರಿ ಮಾಡಿ ನನ್ನನ್ನು ನಾನು ತೆರೆ ಮೇಲೆ ನೋಡೋಣ ಅಂತ ಮಾಡಿದ್ದು, ನಾನು ಹೇಗೆ ಕಾಣಿಸ್ತೀನಿ ಅಂತ. ಆ ಕ್ಯಾರೆಕ್ಟರ್ ಬಂದು ಸೆಕೆಂಡ್ ಹಾಫ್ ಇಂಟರ್ವೆಲ್ ಆದಮೇಲೆ ಬರೋದು. ಯಾಕಂದರೆ ಫಸ್ಟ್ ಹಾಫ್ ದರ್ಶನ್ ಸರ್ ಬಂದುಬಿಟ್ಟು ಒಂದು ಆರ್ಡಿನರಿ ಭಟ್ರು, ಅಂದರೆ ಕುಕ್ಕಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸೆಕೆಂಡ್ ಇದರಲ್ಲಿ ಬಂದು he comes with a rugged look actually. So ಆ ರಗಡ್ ಲುಕ್ಕಲ್ಲಿ ಇವರು ನನ್ನ, ಯಾಕೆಂದರೆ ತರುಣ್ ಸರ್ದು ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಲಾಸ್ಟ್ ಮೂಮೆಂಟಲ್ಲಿ ನಿಮಗೆ ಡೈಲಾಗ್ ಸಿಗೋದು, ಅಷ್ಟು ಸ್ಕ್ರಿಪ್ಟ್ ಸಿಗೋದು ನಿಮಗೆ, ನಿಮ್ಮದು ಡೈಲಾಗ್ ಇದಿರುತ್ತೆ, ಸನ್ನಿವೇಶ ಅಸೋಸಿಯೇಟ್ಗಳು ಹೇಳೋದು. ಬಟ್ ನಮಗೆ ಅದ್ರ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ. ಅಲ್ಲಿ ನಾವು ಸೇಲ್ಸ್ಮೆನ್ ಆಗಿ ಬಂದು ಏನು ಮಾಡ್ತೀವಿ, ಎಂಟ್ರಿ ಆಗಬೇಕಾದ್ರೆ ಒನ್ ಶಾಟಲ್ಲಿ ಕ್ಲಿಯರ್ ಮಾಡಿ ಬರ್ತೀವಿ, ಇಲ್ಲಿ ರೀಟೇಕ್ಗಳಿರುತ್ತೆ. So then somehow I manage. So ಅನಂತರ ನನ್ನ ಮೈಂಡಲ್ಲಿ ಇದಾಯಿತು, ಯಾಕೆ ಈ ವಯಸ್ಸಲ್ಲಿ ಒಂದು ಟ್ರೈ ಕೊಡಬಾರ್ದು. ಉದಾಹರಣೆಗೆ ಟ್ರೈ ಕೊಡಲಿಕ್ಕೆ ನಾನು ಕೆಲವೊಂದು ವೀಡಿಯೋಸ್ ನೋಡ್ತಿದ್ದೆ, ಎಸ್ಪೆಷಲಿ KFC founder Sanders, ಅವರು ನನಗೆ ತುಂಬ ಇನ್ಸ್ಪಿರೇಷನ್ನು. ಯಾಕೆಂದರೆ ಆ ಮನುಷ್ಯ ಜೀವನ ಪರ್ಯಂತ ಸೋತು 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 65 ವರ್ಷಕ್ಕೆ 180 ದೇಶದಲ್ಲಿ ಅವ್ರದ್ದು ಔಟ್ಲೆಟ್ಸ್ ಇರಬೇಕಾದ್ರೆ ಆ ಬಿಳಿ ಮೀಸೆ ಬಿಟ್ಟಿರೋ ಒಂದು ತಾತ ಇರುತ್ತೆ ನೋಡಿ, and he's the look and he's the brand actually. So ಅವರು 65 ವರ್ಷಕ್ಕೆ ಕ್ಲಿಕ್ ಆಗಬೇಕಾದ್ರೆ ಅವರಿಗಿಂತ 6 ವರ್ಷ ಚಿಕ್ಕ ಹುಡುಗ ನಾನು ಇನ್ನು. ಸೊ 6 ವರ್ಷದಲ್ಲಿ ಏನು ಬೇಕಾದ್ರೂ ಪವಾಡ ಮಾಡ್ಬೋದು. ಸೊ ಅದಕ್ಕೆ ರಿಸ್ಕ್ ತಗೊಳ್ಬೇಕಾಗುತ್ತೆ ಲೈಫಲ್ಲಿ. ಈಗ ನಾನು ತಗೊಂಡಿರೋದೇ ರಿಸ್ಕ್ ಸರ್.
TV12 Kannada, ಇದು ಕನ್ನಡಿಗರ ಧ್ವನಿ.